ನಮಸ್ಕಾರ ವೀಕ್ಷಕರೇ, ಅಧ್ಯಾಯದ ಮತ್ತೊಂದು ವಿಡಿಯೋಗೆ ನಿಮಗೆ ಆತ್ಮೀಯ ಸ್ವಾಗತ. ಇದೇ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಅಂದರೆ ಮುಂದಿನ ಭಾನುವಾರ ಬಿಗ್ ಬಾಸ್ ಸೀಸನ್ ಹನ್ನೊಂದು ಗ್ರ್ಯಾಂಡ್ ಪ್ರೀಮಿಯಂ ಆಗ್ತಾ ಇದೆ ಅಂತ ಹೇಳ್ಬೋದು. ಈಗಾಗಲೇ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಡೈಲಿ ಟೈಮಿಂಗ್ಸ್ ಕೂಡ ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಪ್ರೀಮಿಯಂನ ಟೈಮ್ ಕೂಡ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಪ್ರೀಮಿಯಮ್ಮು ಆರು ಗಂಟೆಗೆ ಬರ್ತಿದೆ. ಅದೇ ರೀತಿ ಡೈಲಿ ಟೈಮಿಂಗ್ಸ್ ಬಂದ್ಬಿಟ್ಟು ಒಂಬತ್ತುವರೆಯಿಂದ ಹನ್ನೊಂದು ಗಂಟೆ ತನಕ ಇದೆ. ಒಂದೂವರೆ ಗಂಟೆ ಟೆಲಿಕಾಸ್ಟ್ ಆಗುತ್ತೆ ಅನ್ನೋ ಮಾಹಿತಿ ಕೂಡ ಕೂಡ ಬಂದಿದೆ ಅಂತ ಹೇಳ್ಬೋದು. ಈ ಒಂದೂವರೆ ಗಂಟೆ ಟೆಲಿಕಾಸ್ಟ್ ಆಗ್ತಿರೋ ಕಾರಣ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಮುಕ್ತಾಯವಾಗ್ತಿರುವ ಧಾರಾವಾಹಿಗಳು ಯಾವುದು, ಅದೇ ರೀತಿ ಅದೇ ರೀತಿ ಟೈಮಿಂಗ್ಸ್ ಚೇಂಜ್ ಆಗ್ತಿರೋ ಸೀರಿಯಲ್ಗಳು ಯಾವುದು ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನು ಕ್ಲಿಕ್ ಮಾಡಿ. ಬಿಗ್ ಬಾಸ್ ಸೀಸನ್ ಹನ್ನೊಂದಕ್ಕೋಸ್ಕರನೇ ಒಂದು ಓನ್ ಟೈಮ್ ಅಂದರೆ ಬಿಗ್ ಬಾಸ್ ಅಂತ ತಕ್ಷಣ ಒಂದೂವರೆ ಗಂಟೆ ಟೈಮ್ನ ತೆಗೆದಿಡಬೇಕಾಗುತ್ತೆ. ಶನಿವಾರ ಮತ್ತು ಭಾನುವಾರ ಬಂದರೆ ಕಿಚ್ಚ ಸುದೀಪ್ ಅವರು ಬರ್ತಾರೆ, ಆವಾಗ ಎರಡು ಗಂಟೆಗಳ ಕಾಲ ಈ ಒಂದು ಟೈಮಿಂಗ್ಸ್ಗಳನ್ನು ತೆಗೆದಿಡಬೇಕಾಗುತ್ತೆ. ಶನಿವಾರ ಮತ್ತು ಭಾನುವಾರ ತೆಗೆದಿಟ್ಟರು ಕೂಡ ಆದರೆ ಡೈಲಿ ಅಂದರೆ ಸೀರಿಯಲ್ಗಳು ಟಿ ಆರ್ ಪಿ ಚೆನ್ನಾಗಿರುತ್ತೆ. ಆ ಸೀರಿಯಲ್ಗಳ ಟೈಮಿಂಗ್ಸ್ಗಳನ್ನು ಸ್ವಲ್ಪ ಚೇಂಜ್ ಮಾಡಬೇಕಾಗುತ್ತೆ. ಈಗ ಒಂಬತ್ತುವರೆ, ಅದೇ ರೀತಿ ಹತ್ತು ಗಂಟೆ, ಹತ್ತುವರೆ, ಹನ್ನೊಂದು ಗಂಟೆಗೆ ಈ ಸೀರಿಯಲ್ಲು ಬಿಗ್ ಬಾಸ್ನ ಮುಗಿಸೋದಾದರೆ ಈ ಸೀರಿಯಲ್ಗಳು ಎಂಡ್ ಆಗೋ ಸಮಯ ಬರುತ್ತೆ ಅಂತಲೇ ಹೇಳ್ಬೋದು. ಯಾವುದಪ್ಪ ಸೀರಿಯಲ್ಲು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಎಂಡ್ ಆಗಲಿದೆ ಅಂತ ನೋಡಿದ್ರೆ, ಮೊದಲನೇ ಸೀರಿಯಲ್ ಬಂದುಬಿಟ್ಟು ಕೆಂಡ ಸಂಪಿಗೆ. ಕೆಂಡ ಸಂಪಿಗೆ ಸೀರಿಯಲ್ಲು ಇನ್ನೇನು ಇದೇ ಶುಕ್ರವಾರ ಕೊನೆಯ ಎಪಿಸೋಡ್ ಪ್ರಸಾರವಾಗ್ತಿದೆ ಅಂತಲೇ ಹೇಳ್ಬೋದು. ಅದೇ ರೀತಿ ಇನ್ನೊಂದು ಸೀರಿಯಲ್ ಅಂತ ನೋಡಿದ್ರೆ ಅಂತರ್ಪಟ ಸೀರಿಯಲ್. ಅಂತರ್ಪಟ ಸೀರಿಯಲ್ಲು ಕೂಡ ಇದೇ ಶುಕ್ರವಾರ ಮುಗಿದಿದೆ ಮುಗಿಯಲಿದೆ ಅಂತ ಹೇಳ್ಬೋದು. ಈಗಾಗಲೇ ಎರಡು ಸೀರಿಯಲ್ಗಳ ಎಪಿಸೋಡ್ಗಳು ಕೂಡ ಮುಗಿದಿದ್ದು, ಅಂದರೆ ಎಪಿಸೋಡ್ನ ಶೂಟಿಂಗ್ಗಳು ಕೂಡ ಮುಗಿದಿದ್ದು, ಎಡಿಟಿಂಗ್ ಮಾಡಿ ಶುಕ್ರವಾರ ಲಾಸ್ಟಾಗಿ ಒಂದು ಎಪಿಸೋಡ್ನ ಪ್ಲೇ ಮಾಡೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಇನ್ನು ಟೈಮಿಂಗ್ಸ್ಗಳು ಚೇಂಜ್ ಆಗೋ ಧಾರಾವಾಹಿಗಳು ಯಾವುದಪ್ಪ ನೋಡಿದ್ರೆ, ಮೊದಲನೇದು ಲಕ್ಷ್ಮೀ ಬಾರಮ್ಮ ಸೀರಿಯಲು, ಇದು ಕೂಡ ಟೈಮಿಂಗ್ಸ್ ಚೇಂಜ್ ಆಗುತ್ತೆ. ಅದೇ ರೀತಿ ಭಾಗ್ಯಲಕ್ಷ್ಮಿ ಈ ಸೀರಿಯಲ್ಲು ಕೂಡ ಟೈಮಿಂಗ್ಸ್ ಚೇಂಜ್ ಆಗುತ್ತೆ ಅಂತ ಹೇಳೋದು. ಮತ್ತೊಂದು ಸೀರಿಯಲ್ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸ್ತುತ ಒಳ್ಳೆ ರೇಟಿಂಗ್ ಇರೋ ಸೀರಿಯಲ್ ರಾಮಾಚಾರಿ ಸೀರಿಯಲ್ಲು ಕೂಡ ಟೈಮಿಂಗ್ಸ್ ಚೇಂಜ್ ಆಗುತ್ತೆ ಅಂತಲೇ ಬರ್ತಿದೆ ಅಂತ ಹೇಳೋದು ಮಾಹಿತಿ. ಯಾಕಪ್ಪ ಅಂದರೆ ಈ ಬಿಗ್ ಬಾಸಿಗೋಸ್ಕರ ಟೈಮ್ ಇಟ್ಟ ಮೇಲೆ ಒಂದಿಷ್ಟು ಟೈಮಿಂಗ್ಸ್ ಸೀರಿಯಲ್ಗಳ ಟೈಮಿಂಗ್ಸ್ ಚೇಂಜ್ ಆಗುತ್ತೆ ಅಂತ ಹೇಳ್ಬೋದು. ಕ ನಮ್ಮ ರಾಮಾಚಾರಿ ಸೀರಿಯಲ್ನ ಏಳುವರೆ ಈ ರೀತಿಯ ಒಂದು ಟೈಮಿಂಗ್ಸಲ್ಲಿ ಮಾಡೋ ಸಾಧ್ಯತೆ ಜಾಸ್ತಿ ಇದೆ ಅನ್ನೋ ಮಾಹಿತಿಗಳು ಸಿಗ್ತಾ ಇದೆ ಅಂತ ಹೇಳ್ಬೋದು. ಅದೇ ರೀತಿ ಈ ದೃಷ್ಟಿಬೊಟ್ಟು ಸೀರಿಯಲ್ಗಳು ಕೂಡ ಈಗಾಗಲೇ ಬರ್ತಾ ಇದೆ, ಅದು ಕೂಡ ಒಂದು ಒಳ್ಳೆ ಟಿ ಆರ್ ಪಿ ಇದೆ. ಈ ಕಾರಣಕ್ಕೋಸ್ಕರ ಬಿಗ್ ಬಾಸ್ ಅವರು ಇದಕ್ಕೋಸ್ಕರ ಓನ್ ಟೈಮ್ ಇಟ್ಟಿರೋ ಕಾರಣ ಈಗೆಲ್ಲ ಸೀರಿಯಲ್ಗಳ ಟೈಮಿಂಗ್ನ ಚೇಂಜ್ ಮಾಡುತ್ತಾರೆ ಅನ್ನೋ ಮಾಹಿತಿಗಳು ಬಂದಿದೆ ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಈಗ ಬಿಗ್ ಬಾಸ್ ಬರ್ತಿರೋ ಕಾರಣ ಯಾವ ಧಾರಾವಾಹಿಗಳನ್ನು ಮುಗಿಸಿರೋ ಕಾರಣ ನಿಮಗೆ ಬೇಜಾರಾಗ್ತಿದೆ, ಟೈಮಿಂಗ್ಸ್ಗಳು ಚೇಂಜ್ ಆಗ್ತಿರೋ ಬಗ್ಗೆ ಬೇಜಾರಾಗ್ತಿದೆ, ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.